ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶಿವಬಸವ ಸ್ವಾಮಿಗಳವರಲ್ಲಿ ತಮ್ಮೆಲ್ಲರಲ್ಲಿ ಶರಣ ಶರಣ. ನಿನ್ನೆ ಸರ್ವಜ್ಞನ ವಚನವನ್ನು ನೋಡ್ತಾ ಇದ್ವಿ. ಸುಧಿಯ ಸುಧೆಯನು ಸವಿದು ಮುದದಿ ಮಂತ್ರವ ನೆನೆದು ಉದಯರಾಗದೊಳು ನಿಂದಿರ್ದ ಶಿವಯೋಗಿ ನಿಧಿ ಪುರುಷ ಕಾಣೋ ಸರ್ವಜ್ಞ. ಅಂದರೆ ನಿಧಿ ಅನ್ನುವಂತಹದ್ದು ಇದು ಆಧ್ಯಾತ್ಮಿಕ ನಿಧಿ, ಆತ್ಮ ಸಂಪತ್ತಿನ ನಿಧಿ. ಅದೊಂದಿದ್ರೆ ಆತ್ಮ ಸಂಪತ್ತನ್ನು ಗಳಿಸಿದ್ದೇ ಆದರೆ, ಗಳಿಸುವ ಸರಿಯಾದ ಮಾರ್ಗದಲ್ಲಿದ್ದರೂ ಕೂಡ ಈ ಬಹಿರಂಗದ ನಿಧಿಯ ಕೊರತೆ ಆಗೋದಿಲ್ಲ ಅಂತ ಅಂತಾರೆ. ಆದರೆ ಬಹಳ ಜನ ಆತ್ಮ ಸಂಪತ್ತನ್ನು ಗಳಿಸ್ತಾ ಇದ್ದೀವಿ ಅಂತ ತಿಳ್ಕೊಂಡ್ರು ಕೂಡ ಬಹಳ ಜನ ಆತ್ಮ ಸಂಪತ್ತನ್ನು ಗಳಿಸ್ತಾ ಇರಲ್ಲ. ಕೇವಲ ಗುಹೆಗಳಲ್ಲಿ ಸೇರಿಕೊಂಡು ಗಡ್ಡೆಗೆಣಸನ್ನ ತಿನ್ಕೊಂಡು ಗಡ್ಡವನ್ನು ಬಿಟ್ಕೊಂಡು ನಾವು ಕೂತ್ಕೊಂಡ ಆ ಕ್ಷಣಕ್ಕೇನೆ ಆತ್ಮ ಸಂಪತ್ತು ಸಿಗತ್ತೆ ಅಂತ ಖಂಡಿತ ಇಲ್ಲ. ಅದರ ಅರ್ಥ ಅವ್ರಿಗೆ ಅಂಥವ್ರಿಗೆ ಸಿಗೋದೇ ಇಲ್ಲ ಅಂತನೂ ಅಲ್ಲ. ಅವರಲ್ಲೂ ಕೆಲವರು ಸಾಧನೆ ಮಾಡಿದಂತಹವರು, ಸಿದ್ಧಿ ಪಡೆದಂತಹವರು ಇದ್ದಾರೆ. ಆದರೆ ಬಹಳ ಕಡಿಮೆ ಜನ. ಇನ್ನು ತುಂಬ ಜನ ನೀವು ಹಿಮಾಲಯದ ಭಾಗಕ್ಕೆ ಹೋಗಿ ನೋಡಿದ್ರೆ ಒಂದು ರೀತಿಯ ಸಪ್ಪನೆಯ ಜೀವನವನ್ನು ನಡೆಸ್ತಿರ್ತಾರೆ, ಪರಾವಲಂಬನೆಯ ಜೀವನವನ್ನು ನಡೆಸ್ತಿರ್ತಾರೆ. ಯಾಕೆ ಅಂದರೆ ಅವರಿಗೆ ಆತ್ಮ ಸಂಪತ್ತಿನ ಅರಿವಿಲ್ಲ. ಆ ಥರ ಜೀವನಕ್ಕಿಂತ ಶರಣರು ಹೇಳೋದು, ನೀನು ಬಂದು ಕಷ್ಟಪಟ್ಟು ದುಡಿಯಪ್ಪ. ಶರೀಫಜ್ಜರು ಒಂದ್ ಕಡೆ ಹೇಳ್ತಾರೆ, ಕೈ ತುಂಬ ದುಡಿ, ಹೊಟ್ಟೆ ತುಂಬ ಹೊಡಿ, ಕಣ್ಣು ತುಂಬ ನಿದ್ದೆ ಮಾಡು. ಕೈ ತುಂಬ ದುಡಿದು ಬದುಕ್ಬೇಕು. ಅವಾಗ ಆ ದುಡಿಯೋದ್ರಲ್ಲಿ ಒಂದು ಆನಂದ ಇರುತ್ತೆ. ಆದರೆ ನಾವು ಆತ್ಮ ಸಂಪತ್ತನ್ನು ಗಳಿಸಲಾರದೆ, ಗುರುವಿನ ಮಾರ್ಗದರ್ಶನ ಇರಲಾರದೆ ಸುಮ್ಮನೆ ಹೋಗಿ ಗುಹೆಯಲ್ಲಿ ಕೂತ್ಕೊಂಡ್ರೆ ಅದು ಜೀವನ ಅವನಿಗೂ ಭಾರ ಅನ್ಸುತ್ತೆ, ಇತರರಿಗೂ ಕೂಡ ಭಾರ ಆಗುತ್ತೆ. ಎಷ್ಟೋ ಜನರನ್ನ ನೋಡಿದೀನಿ, ಕಾಡಲ್ಲಿದ್ದರೂ ಕೂಡ ಸರ್ವಸಂಗ ಪರಿತ್ಯಾಗಿಗಳು ಅನ್ನಿಸ್ಕೊಂಡವರು ಕೂಡ ಬೆಳಗ್ಗೆ ಬೇಗ ಎದ್ದೇಳಲ್ಲ, ಸಾಧನೆ ಮಾಡಲ್ಲ. ಮತ್ತು ಈಗಿನ ಸೌಲಭ್ಯಗಳೇನಿದಾವಲ್ಲ, TV, cricket, ಆಮೇಲಿಂದ ಭೋಗದ ಸಾಧನಗಳು, ಅದನ್ನು ಕಾಡಿನಲ್ಲೇ ಮಾಡ್ಕೊಂಡ್ಬಿಡ್ತಾರೆ. ಏನು ಪ್ರಯೋಜನ ಏನು? ಅದ್ರ ಬದಲು ಕಾಡಲ್ಲಿರೋದಕ್ಕಿಂತ ಊರಲ್ಲಿದ್ದು ಎಲ್ಲರ ಜೊತೆಗೆ ದುಡಿದು ಎಲ್ಲರಿಗೂ ಕೊಟ್ಟು ಚೆನ್ನಾಗಿ ಬದುಕೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾದ ಬದುಕು. ಬಸವಣ್ಣನವ್ರದ್ದು ಒಂದು ವಚನ ಇದೆ, ಅಷ್ಟೊಂದು ಪ್ರಸಿದ್ಧವಲ್ಲದ ವಚನ ಅದು, ಆದರೆ ಅದು ಅದ್ಭುತವಾದ ವಚನ. ಇಂದ್ರಿಯ ನಿಗ್ರಹವ ಮಾಡಿದರೆ ಹೊಂದುವು ದೋಷಗಳು, ಮುಂದೆ ಬಂದು ಕಾಡುವ ಪಂಚೇಂದ್ರಿಯಗಳು. ಸತಿಪತಿ ರತಿ ಸುಖವ ಬಿಟ್ಟರೆ ಸಿರಿಯಾಳ ಚಂಗಳೆಯರು. ಸತಿಪತಿ ರತಿ ಸುಖ ಭೋಗೋಪಭೋಗ ಬಿಟ್ಟನೆ ಸಿಂಧು ಬಲ್ಲಾಳನು. ಇದು ಕಾರಣ ನಿಮ್ಮ ಮುಟ್ಟಿ ಪರಸತಿ ಪರದನ ಕೆಳಸಿದಡೆ ನಿಮ್ಮ ಚರಣಕ್ಕೆ ದೂರ ಕೂಡಲ ಸಂಗಮ ದೇವ. ಅಂದರೆ ಪರಿಪಕ್ವವಾದಂತಹ ಎಲ್ಲೋ ಕೆಲವರು ಅಲ್ಲಮ ಪ್ರಭುಗಳು, ಸಿದ್ದರಾಮೇಶ್ವರರು, ಅಕ್ಕ ಮಹಾದೇವಿಯವರು, ಚನ್ನಬಸವಣ್ಣನವರು, ಇನ್ನೂ ಕೆಲವು ಹಿರಿಯ ಜಂಗಮರಿದ್ದಾರೆ. ಅವರು ಪ್ರಾಯಶಃ ಮೊದಲು ಗೃಹಸ್ಥರಾಗಿದ್ದುಕೊಂಡು ಆಮೇಲೆ ಪೂರ್ಣ ತ್ಯಾಗಿಗಳಾದಂಥ ಅಂಥವರು ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ 770 ಅಮರಗಣಗಳಲ್ಲಿ ಅವರು ಇದ್ರು. ಸಕಲೇಶ್ ಮಾದರಸರು, ಶಿವಲೆಂಕ ಮಂಚಣ್ಣ, ಅಜಗಣ್ಣ, ಇಂತಹ ಕೆಲವರು, ಅರಿವಿನ ಮಾರಿ ತಂದೆ, ಇಂತಹ ಕೆಲವರು ಬರ್ತಾರೆ, ನಗೆಯ ಮಾರಿ ತಂದೆ. ಇವರು ಜಂಗಮರೇನೆ, ಬೋಧೆ ಕಾಯಕದವರು ಅಂತ ಇರ್ತಿದ್ರು. ಆದರೆ ಇವರು ಸಂಸಾರದೊಳಗಡೆ ಪ್ರವೇಶ ಮಾಡಲಾರದೆ ಹೊರಗೆ ಬಂದವರಲ್ಲ, ಮಾಡಿ ಆಧ್ಯಾತ್ಮಿಕ ಆಸಕ್ತಿ ಇಟ್ಕೊಂಡು ಆಮೇಲೆ ಅವರು ಅನುಭವ ಮಂಟಪದ ಕೂಗು ಕೇಳಿದ ಮೇಲೆ ಹೊರಗೆ ಬಂದು ಜಂಗಮ ಮೂರ್ತಿಗಳಾದಂಥವ್ರು. ಹೀಗೆ ಅದಕ್ಕೆ ನಮ್ಮ ಶರಣರಲ್ಲಿ ಎರಡು ರೀತಿಯ ಅವಕಾಶ ಇದೆ. ಜಂಗಮ ಅಂತಂದ ಕ್ಷಣಕ್ಕೆ ಈಗ ಜಾತಿ ಆಗಿದೆಯಲ್ಲ 500 ಅಂತ ಹೇಳಿ, ಅವರ ಯಾವುದೋ ಕಾಲದ ತಲೆಮಾರಿನಲ್ಲಿ ಅವರ ಅಜ್ಜಂದರು ಮುತ್ತಜ್ಜಂದರು ಶರಣ ಮಾರ್ಗವನ್ನು ತುಂಬ ಚೆನ್ನಾಗಿ ಅಪ್ಪಿಕೊಂಡಂತಹವ್ರು. ಸಂಸಾರದಲ್ಲಿದ್ದರೂ ಕೂಡ ಅವರು ಸಾಂಸಾರಿಕ ಬಂಧನಕ್ಕೆ ಒಳಗಾಗಲಾರದೆ ತಮಗೆ ಹೆಂಡತಿ ಮಕ್ಕಳಿದ್ರೂ ಕೂಡ ಎಲ್ಲರನ್ನೂ ತನ್ನವರು ಅಂತ ಭಾವಿಸ್ಕೊಂಡು ವಿದ್ಯೆ, ಆಮೇಲಿಂದ ಪುರಾಣಗಳು, ಪ್ರವಚನಗಳು, ಶರಣರ ಚರಿತ್ರೆಗಳು, ಇವುಗಳನ್ನು ಹೇಳ್ತಾ ದೀಕ್ಷಾದಿ ಕಾರ್ಯಗಳನ್ನು ಮಾಡ್ತಾ ಇತರೆ ಸಂಸ್ಕಾರಗಳನ್ನು ಕೊಡ್ತಾ ಬದುಕಿದಂತಹವರು, ಮಠದ ವ್ಯವಸ್ಥೆಯಲ್ಲಿ ಬದುಕಿದಂತಹವರು. ಬರ್ತಾ ಬರ್ತಾ ಅದು ಕೊಂಡಿ ಕಳಚ್ತು. ಅದು ಪ್ರಕೃತಿನೇ ಮಾಡ್ತೋ, ಇವ್ರು ಮಾಡ್ಕೊಂಡ್ರು. ಕೆಲವು ಸಾರಿ ತುಂಬ ದೊಡ್ಡ ಹಲ್ಲೆಗಳಾದವು. 400 ಜನಕ್ಕಿಂತ ಹೆಚ್ಚು ಜಂಗಮರನ್ನ ಒಬ್ಬ ಕೊಲ್ಲಿಸ್ದ ಚಿಕ್ಕ ದೇವರಾಜ ಒಡೆಯರ್ ಅಂತ ಹೇಳಿ ಬರ್ತಾನೆ ಮೈಸೂರಲ್ಲಿ. ಅಂದ್ರೆ ಸುಮಾರು 18ನೇ ಶತಮಾನದ ಕೊನೆಯ ಭಾಗ, ಅಂದ್ರೆ 1770-80ರ ದಶಕದಲ್ಲಿ ಮಠಾಧೀಶರು ಅವರೆಲ್ಲ ವಿರಕ್ತರು, ಮತ್ತೆ ಅಂಥವ್ರನ್ನ ಕೊಲ್ಲಿಸ್ದ ಅಂತ ತಿಳ್ಕೊಂಡು ಬರುತ್ತೆ. ಒಂದು ಸಭೆ ಕರೆದ್ರು, ಅವನನ್ನೇನೋ ವಿರೋಧಿಸಿದ್ದಕ್ಕೋಸ್ಕರ. ಆದ್ರಿಂದ ದೊಡ್ಡ ಪ್ರಹಾರ ಆಯ್ತು, ಒಂದು ದೊಡ್ಡ ಕೊಂಡಿ ಕಳಚಿತು. ಆವಾಗ ಮಠೀಯ ವ್ಯವಸ್ಥೆ ಬೇರೆ ಬೇರೆದಕ್ಕೆ ತಿರುಗ್ತು. ಎಸ್.ಎಲ್. ಭೈರಪ್ಪನವ್ರು ಬರೋ ಹೊತ್ತಿಗೆ, ಅಂದ್ರೆ ಅವರು ಕೆಲವು ಕಾದಂಬರಿಗಳಲ್ಲಿ ಈ ಸ್ವಾಮೀಜಿಗಳ ವೈಭವವನ್ನು ವರ್ಣಿಸ್ತಾರೆ. ಆ ಥರ ವೈಭವದ ಜೀವನ ಯಾಕೆ ಆಗತ್ತೆ ಅವ್ರದ್ದು ಅಂತಂದ್ರೆ, ಅಲ್ಲಿ ಅವ್ರಿಗೆ ಧರ್ಮದ ಸಂಪರ್ಕ ಇಲ್ಲ, ನಿಜವಾದ ವಿರಕ್ತ ಹೇಗಿರ್ಬೇಕು ಅಂತಕ್ಕಂಥದ್ದಿಲ್ಲ, ಗೊತ್ತಿಲ್ಲ, ಅಥವಾ ತರಬೇತಿಗೊಳಿಸಿ ಅವರನ್ನು ಮಠಕ್ಕೆ ಮಾಡಲಿಲ್ಲ. ಭಕ್ತರು ಭಕ್ತಿಯಿಂದ ಅಭಿಮಾನದಿಂದ ಹಿರಿಯ ಗುರುಗಳು ಹೇಳಿದ್ರು ಅಂತ ಹೇಳಿ ಚಿಕ್ಕವ್ರನ್ನು ಕೂಡ ಅದೇ ರೀತಿ ಮನ್ಸಿದ್ರು. ಆದರೆ ಚಿಕ್ಕವರಿಗೆ ಧರ್ಮ ಗೊತ್ತಿರಲಿಲ್ಲ. ಆದ್ರಿಂದ ಬಹಳ ಜನ ಅದರಲ್ಲಿ ಭೋಗಜೀವಿಗಳಾಗ್ಬಿಟ್ರು. ಅದರಿಂದ ಈ ಧರ್ಮಕ್ಕೆ ದೊಡ್ಡ ಪೆಟ್ಟು ಬಿತ್ತು. ಆದರೆ ಶರಣರು ಗೃಹಸ್ಥ ಜಂಗಮರು, ಅಂದರೆ ಗೃಹಸ್ಥರಾಗಿದ್ದುಕೊಂಡು ಕೂಡ ಜಂಗಮ ಮಾರ್ಗದಲ್ಲಿ ಉತ್ತಮವಾಗಿ ನಡೆಯುವಂತಹ ಸಾವಿರಾರು ಜನರಿದ್ದರು. ಅದಕ್ಕೆ ಈ ಧರ್ಮ ಇಷ್ಟು ದಿವಸನಾದ್ರೂ ಉಳ್ಕೊಂಡಿದೆ ಅದು. ಇನ್ನು ವಿರಕ್ತರಂತೂ ತ್ಯಾಗಿಗಳು, ಯೋಗಿಗಳು, ತಪಸ್ವಿಗಳು. ಅವರು ಊರಿಂದ ಊರಿಗೆ ಅಡ್ಡಾಡ್ತಾ ಕೆಲವು ಸಾರಿ ಮಠವನ್ನು ಮಾಡಿಕೊಂಡು ಅದ್ಭುತವಾಗಿ ಬೆಳೆಸಿದರು. ಕಷ್ಟ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ನಮ್ಮವರು ಕೆಲವರು ಬ್ರಿಟಿಷರ ವಿರುದ್ಧ ಆಗಲಿ ಮುಸಲ್ಮಾನರ ವಿರುದ್ಧ ಆಗಲಿ ರಾಜಕೀಯ ಹೋರಾಟಕ್ಕೆ ಇಳಿಲಿಲ್ಲ.
ರಾಜಕೀಯ ಹೋರಾಟಕ್ಕೆ ಇಳಿಲಾರ್ದೇನೆ ಅವರು ತಪಸ್ವಿಗಳಾದರು. ಹಾಗಾಗಿ ಈಗ ಯಡಿಯೂರು ಸಿದ್ಧಲಿಂಗೇಶ್ವರರಾಗಲಿ, ಷಣ್ಮುಖ ಶಿವಯೋಗಿಗಳಾಗಲಿ, ಸರ್ವಜ್ಞ ಮೂರ್ತಿಗಳಾಗಲಿ, ಇವ್ರ ಕಾಲಕ್ಕೆ ಬ್ರಿಟಿಷರು ಬಂದಿದ್ರು ಕೂಡ ಅವರು ಬ್ರಿಟಿಷರ ವಿರುದ್ಧ ರಾಜಕೀಯ ಹೋರಾಟಕ್ಕೆ ಇಳಿಲಿಲ್ಲ. ಅದರ ಬದಲಾಗಿ ಅವರು ಭಕ್ತರನ್ನೇ ಸಂಘಟಿಸಿಕೊಳ್ತಾ, ಭಕ್ತರನ್ನ ಸಂಘಟಿಸ್ತಾ ಸಂಘಟಿಸ್ತಾ ಉತ್ತಮವಾದಂಥ ಸಂಸ್ಕಾರವನ್ನು ಕೊಟ್ಕೊಂತ ಕೊಟ್ಕೊಂತ ಬಂದರು. ಅದಕ್ಕಾದ್ರೂ ಇಷ್ಟು ಧರ್ಮ, ನಮ್ಮ ಧರ್ಮ ಇಷ್ಟು ಉಳ್ಕೊಂಡಿದೆ. ಇಲ್ಲದೆ ಹೋಗಿದ್ರೆ ಬಹಳ ದೊಡ್ಡ ಹಾನಿ ಆಗ್ತಿತ್ತು. ಸಂಪರ್ಕದ ಕೊಂಡಿ ಕಳಚಿ ಇನ್ನೂ ಎಷ್ಟು ವರ್ಷ ಆಗ್ಬೇಕಾಗಿತ್ತು ಗೊತ್ತಿಲ್ಲ. ವಚನ ಸಾಹಿತ್ಯ ಇತ್ತು, ಅದನ್ನು ಓದ್ಕೊಂಡ್ರು, ತಾವು ಸ್ವತಃ ತಪಸ್ವಿಗಳಾದರು. ಅವರನ್ನೇ ಸರ್ವಜ್ಞಗಳು, ನಿಧಿ ಪುರುಷರು. ಅವರು ಬೆಳಗಿನ ವೇಳೆ 3 ಗಂಟೆಗೆ 4 ಗಂಟೆಗೆ ಎದ್ದು ಅವರು ಧ್ಯಾನ ಮಾಡ್ತಾ ಇದ್ರು, ಲಿಂಗ ಪೂಜೆ ಮಾಡ್ತಾ ಇದ್ರು. ಉದಯರಾಗದೊಳು, ಉದಯರಾಗ ಅಂದ್ರೆ ಅದೇ ಸೂರ್ಯ ಉದಯ ಆಗೋದಕ್ಕೆ ಮುಂಚೆ ಅದೇನು ನವಿಲು ಕೂಗೋದ್ರಿಂದ ಹಿಡ್ಕೊಂಡು ಎಲ್ಲ ಪಕ್ಷಿಗಳು ಕಲರವ ಮಾಡ್ತಿರ್ತವೆ. ನೋಡಿ ಇವಾಗ ಸುಮ್ಮನೆ ಗಮನಿಸಿ ನೀವು, ಎಷ್ಟು ರಾತ್ರಿ ಹುಳುಗಳು ಎಷ್ಟು ಮಧುರವಾಗಿ ಕೊರ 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 ಮಾಡ್ತಿರ್ತವೆ. ಅದು ಕೇಳಲಿಕ್ಕೆ ಹಿಂಸೆ ಅಲ್ಲ, ಅದು ಖುಷಿ. ಇಂತಹ ಉದಯರಾಗದ ಕಾಲದಲ್ಲಿ ಯಾರು ಮಂತ್ರವನ್ನ ಸ್ಮರಿಸ್ತಾ, ಜಪಿಸ್ತಾ ಅಲ್ಲ, ಸ್ಮರಿಸ್ತಾ ನೆನೆದು ಸುಧಿಯ ಸುಧೆಯನ್ನ ಸವಿಬೇಕು. ಪ್ರಾಣಾಯಾಮ ಇದೆಯಲ್ಲ, ಅದು ಜಪಕ್ಕಿಂತ ಬಹಳ ಶ್ರೇಷ್ಠವಾದದ್ದು. ಜಪ ಪ್ರಾರಂಭದ ಹಂತ ಆದರೆ ಪ್ರಾಣಾಯಾಮ ಮುಂದುವರೆದ ಹಂತ. ಅದನ್ನ ಎಲ್ಲ ಆರೋಗ್ಯ ದೃಷ್ಟಿಯಿಂದ ಆಯಿತು, ಆಧ್ಯಾತ್ಮಿಕ ಸಾಧನೆಯ ದೃಷ್ಟಿಯಿಂದ ಆಯಿತು, ಅಂಗಗುಣಗಳನ್ನು ಗೆಲ್ಲುವುದರಲ್ಲಿ ಈ ಪ್ರಾಣಾಯಾಮದ ಪಾತ್ರ ಬಹಳ ಇದೆ. ಅದಕ್ಕೆ ನಿಮ್ಗೆ ಹೇಳೋದು, ನೀವು ಎಂಥ ಕಾಯಿಲೆನೇ ಇರಲಿ, ಪ್ರಾಣಾಯಾಮ ಕೆಲವು ನೀವು ಕಲ್ತ್ಕೊಂಡು ನಿಧಾನವಾಗಿ ಹಿತ ಆಗುವಷ್ಟು, ಅದೇನು ಪ್ರಾಣಾಯಾಮ ಅಂದರೆ ಸಿಕ್ಕಾಪಟ್ಟೆ ಮಾಡಬೇಕು ಹಂಗಿಲ್ಲ, ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ಸಂತೋಷ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ, ಅಷ್ಟೇ ಮಾಡ್ತಾ ಮಾಡ್ತಾ ವಿಸ್ತರಣೆ ಮಾಡ್ಕೊತ ಹೋಗಿ ನಿಮಗೆ ಗೊತ್ತಿಲ್ಲದಂಗೆ ತನು ಮನ ಅವು ಪಟು ಆಗ್ತಾ ಬರ್ತವೆ, ಗಟ್ಟಿ ಆಗ್ತಾ ಬರ್ತವೆ, ಶಕ್ತಿಶಾಲಿ ಆಗ್ತಾ ಬರುತ್ತೆ. ಅದನ್ನ ಮಾಡಬೇಕು ನಾವು. ಅದು ನಿಜವಾದ ಸುಧಿ, ಸುಧೆ, ಸುಧಿಯ ಸುಧೆ. ಸುಧಿ ಅಂದ್ರೆ ಸಮಾಧಿ ಅಂತ ಅರ್ಥ ಇದೆ.
ಒಳ್ಳೆಯ ಬುದ್ಧಿ ನಮಗೂ ಹಿತವನ್ನು ಉಂಟು ಮಾಡ್ತಕ್ಕಂತಹ, ಅನ್ಯರಿಗೂ ಹಿತವನ್ನು ಉಂಟು ಮಾಡ್ತಕ್ಕಂತಹ ಬುದ್ಧಿ ಇದ್ದರೆ ಅದು ಸುಧಿ ಅಂತಾಗತ್ತೆ, ಅದು ಅಮೃತ ಫಲಗಳನ್ನು ಕೊಡುತ್ತೆ. ಆದ್ರಿಂದ ಸುಧೆಯ ಸವಿಯನು, ಸುಧಿಯ ಸುಧೆಯನು ಸವಿದು, ಮುದದಿ, ಮುದದಿ ಅಂದರೆ ಸಂತೋಷದಿಂದ. ಸಾಧನೆ ಅನ್ನುವಂಥದ್ದು ಬಹಳ ಒತ್ತಾಯದಿಂದ, ಫೋರ್ಸಿಂದ ಅಥವಾ ಅತಿ ಕಠಿಣವಾಗಿ ಇದ್ದರೆ ಅದನ್ನು ಶರಣರು ಒಪ್ಪಲ್ಲ. ತನ್ನ ಆ ಶಿಷ್ಯನ ಕೆಪಾಸಿಟಿಯನ್ನು ಗುರುತಿಸ್ಕೊಂಡು, ಅಂದರೆ ಅವನ ಅರ್ಹತೆ, ಅವನ ದಕ್ಷತೆಯನ್ನು ಗುರುತಿಸ್ಕೊಂಡು ಸುಸ್ವಲ್ಪನೇ ಸುಸ್ವಲ್ಪನೇ ಬೆಳೆಸ್ ಕೊಟ್ಕೊಂತ ಹೋಗ್ಬಿಟ್ರೆ ಸಾಧನೆಯಲ್ಲಿ ಒಂದು ಸಂತೋಷ ಇರುತ್ತೆ. ಅದನ್ನು ನೀವು ಆರೋಗ್ಯದ ವಿಷಯಕ್ಕೆ ಮೊದಲು ಅನ್ವಯ ಮಾಡ್ಕೊಳ್ಳಿ, ಆದರೆ ಅಲ್ಲಿಗೆ ನಿಲ್ಲಬೇಡಿ, ಅಧ್ಯಾತ್ಮ ಜೀವನವನ್ನು ನಡೆಸಿ. ಆವಾಗಲೇ ನಿಮಗೆ ನಿಜವಾದ ಆ ಆತ್ಮ ಸಂಪತ್ತಿನ ಅರಿವು ಬರ್ತಕ್ಕಂಥದ್ದು, ಆತ್ಮ ಸ್ವಾತಂತ್ರ್ಯದ ಅರಿವು ಬರ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.